Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ಏನಂತ ಹೇಳಿದರೆ ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡು ನಾನು ಹಿಟ್ಟನ್ನು ಹಾಕ್ಬಿಟ್ಟು ವ್ಲಾಗ್ನ ಅರ್ಧಕ್ಕೆ ಎಂಡ್ ಮಾಡಿದ್ದೆ. ಸೊ ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಗುಲಾಬ್ ಜಾಮೂನ್ ರೆಡಿ ಆಗ್ತಾಯಿದೆ. ಪಾಕನ ಮಾಡಿ ನಾನು ಆಗಲೇ ಸ್ವಲ್ಪ ಹೊತ್ತು ಬಿಟ್ಟಿದ್ದೆ. ಇವಾಗ ಅದಕ್ಕೆ ಜಾಮೂನೆಲ್ಲ ಬೇಯಿಸ್ಬಿಟ್ಟು ನಾನು ಇವಾಗ ಸಕ್ಕರೆ ಪಾಕದಲ್ಲಿ ಹಾಕ್ತಾಯಿದ್ದೀನಿ. ಜಾಮೂನ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಸೊ ನಾವು ನಾವು ಸಿಮ್ಮಲ್ಲಿ ಇಟ್ಕೊಂಡು ಜಾಮೂನ್ ಯಾವಾಗಲೂ ಬೇಯಿಸ್ಬೇಕಾದ್ರೆ ನಾವು ಕಡಿಮೆ ಉರಿಯಲ್ಲಿ ಇಟ್ಕೊಂಡು, ಅಂದರೆ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸಿದರೆ ತುಂಬ ಚೆನ್ನಾಗಿ ಒಳಗಡೆನೂ ಕೂಡ ಬೆಂದಿರುತ್ತೆ. ಇಲ್ಲ ಅಂತ ಹೇಳಿದರೆ ಮೇಲ್ ಮಾತ್ರ ಕಲರ್ ಚೇಂಜ್ ಆಗಿರುತ್ತೆ, ಒಳಗಡೆ ಬೆಂದಿರಲ್ಲ. ಅದ್ರ ಜೊತೆಗೆ ನಾನು ಇಡ್ಲಿ ಕೂಡ ನೆನೆಸಿದ್ದೆ. ಹಾಗಾಗಿ ಇಡ್ಲಿಗೂ ಜೊತೆ ಜೊತೆಯಲ್ಲಿ ಜಾಮೂನ್ ಬೇಯಿಸ್ಬಿಟ್ಟು ಇಡ್ಲಿ ಹಿಟ್ಟು ಕೂಡ ರುಬ್ಕೊಳ್ತಾ ಇದ್ದೆ. ಬೆಳಗ್ಗೆ ಮಾರ್ನಿಂಗ್ ಟಿಫನ್ ಇಡ್ಲಿ ಸಾಂಬಾರು ಮಾಡೋಣ ಅಂತ.
ನಾನು ನಿನ್ನೆ ವ್ಲಾಗಲ್ಲಿ ಏನಂತ ಹೇಳಿದ್ರೆ, ಅವಾಗಲೇ ನಾನು ಜಾಮೂನ್ ಮಾಡ್ತಾ ಇದ್ದೆ, ಬಟ್ ಅದು ಕಲ್ಸೋದಕ್ಕೆ ಅಂತ ಅಂದ್ಬಿಟ್ಟು ಪೌಡ್ರನ್ನ ಹಾಕಿದೆ. ಬಟ್ ಆ ವ್ಲಾಗ್ನ ನೆಕ್ಸ್ಟ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಅದನ್ನೆಲ್ಲ ಕಲಿಸ್ಬಿಟ್ಟು ಅದು ಉಂಡೆ ಕಟ್ಟಿ ಅದನ್ನೆಲ್ಲ ಫ್ರೈ ಮಾಡಿ ಮತ್ತೆ ಆಯಾ ಇದು ಸಕ್ಕರೆ ಪಾಕದಲ್ಲೆಲ್ಲ ಹಾಕಿ ಅದನ್ನು ಕಂಪ್ಲೀಟ್ ಮಾಡಿರಲಿಲ್ಲ ಪ್ರೋಸೆಸ್ನ. ಸೊ ನಾವು ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಯಾಕಂದರೆ ಸ್ವಲ್ಪ ಮಧ್ಯದಲ್ಲಿ ಟಯರ್ಡ್ ಅಂತ ಅನಿಸ್ಬಿಡ್ತು. ಸೊ ನಾನು ಆಮೇಲೆ ಊಟ ಮಾಡಿಬಿಟ್ಟು ಹಂಗೆ ಮಲ್ಕೊಂಬಿಟ್ಟೆ, ಇನ್ನು ಮಾಡೋಕ್ಕೆ ಆಗಿರಲಿಲ್ಲ. ಆಮೇಲೆ ಎದ್ದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಎದ್ದಾದಮೇಲೆ ನಾನು ಜಾಮೂನ್ ಅದು ಹಿಟ್ಟೆಲ್ಲನೂ ಕಲಿಸ್ಬಿಟ್ಟು ಚೆನ್ನಾಗಿ ನಾದ್ಕೊಂಡು ಉಂಡೆಗಳು ಮಾಡಿಕೊಂಡು ಎಣ್ಣೆಯಲ್ಲಿ ಕರಿದು ಅದನ್ನು ಸಕ್ಕರೆ ಪಾಕಕ್ಕೂ ಹಾಕಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಸೊ ಜಾಮೂನ್ ಅಂತೂ ಇವಾಗ ಚೆನ್ನಾಗಿ ನೆಂದಿದೆ, ಒಂದು ಒನ್ ಅವರ್ ನೆಂದಿದೆ. ಇವಾಗ ಚೆನ್ನಾಗಿ ಸಕ್ಕರೆ ಪಾಕನೂ ಕೂಡ ಚೆನ್ನಾಗಿ ಎಳ್ಕೊಂಡಿದೆ. ಇವಾಗ ಏನಂತ ಹೇಳಿದ್ರೆ ನಾನು ಗ್ರೇವಿ ಮಾಡಿದ್ದೆ ಅಂತ ಹೇಳಿದೆ ಅಲ್ವಾ, ಸೊ ಗ್ರೇವಿಗೆ ಇವಾಗ ನೈಟ್ ಊಟಕ್ಕೆ ರೈಸ್ ಮಾಡ್ಕೊಂಡಿದ್ದೀನಿ. ಜಾಮೂನ್ ಎಲ್ಲ ಮಾಡಿಬಿಟ್ಟು ಹಾಗೆ ರೈಸ್ ಪಕ್ಕದಲ್ಲಿ ಮಾಡಿಕೊಂಡೆ. ಜೊತೆಗೆ ಬೆಳಗ್ಗೆಗೆ ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಇಡ್ಲಿಗೂ ಎಲ್ಲದು ಇಡ್ಲಿ ಹಿಟ್ಟೆಲ್ಲ ರುಬ್ಬಿದ್ದಾಯಿತು. ಜೊತೆಗೆ ಇಡ್ಲಿ ಮಸಾಲೆ ಎಲ್ಲ ಹುರ್ಕೊಂಬಿಡೋಣ ಅಂತ ಅಂದ್ಕೊಂಡೆ, ಬಟ್ ಅದನ್ನು ಮಾರ್ನಿಂಗೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಡ್ಲಿ ಸಾಂಬಾರು ಕೇಳ್ತಾ ಇದ್ರು ಮಕ್ಕಳು, ಸೊ ಬೆಳಗ್ಗೆಗೆ ಇಡ್ಲಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಬೆಳೆ ಹಿಂದಿನ ದಿನನೇ ನಮ್ಗೆ ಈ ಒಂದು ಪ್ಲ್ಯಾನ್ ಇದ್ಬಿಟ್ರೆ ಇಡ್ಲಿ ದೋಸೆ ಈ ಥರ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಾಗ ನಮಗೆ ಮಾರ್ನಿಂಗ್ ಅಂತೂ ಈಸಿನೇ, ಬೇಗ. ಏನಕ್ಕಂದ್ರೆ ನಮ್ಗೊಂದು ಕ್ಲಾರಿಟಿ ಇರುತ್ತೆ ಏನು ಮಾಡ್ತೀವಿ ಅಂತ. ಯಾವಾಗಲೂ ಬ್ರೇಕ್ಫಾಸ್ಟ್ ನಮ್ಗೆ ಇನ್ನೊಂದು ದಿನ ನೈಟ್ ಡಿಸೈಡ್ ಆಗಿಬಿಟ್ಟಿದ್ರೆ ಮಾರ್ನಿಂಗ್ ಸ್ವಲ್ಪ ನಿರಾಳ ಆಗಿರ್ತೀವಿ ನಾವು, ಏನು ಮಾಡೋದು ಏನು ಅಂತ. ಇಲ್ಲಾಂದರೆ ಫುಲ್ ಟೆನ್ಷನ್ ಆಗ್ತಾ ಇರುತ್ತೆ. ಸೊ ಇವಾಗ ನಾನು ಆಲ್ರೆಡಿ ಡಿಸೈಡ್ ಮಾಡಿದ್ದಾಗಿದೆ ನಾಳೆ ಇಡ್ಲಿ ಅಂತ. ಸೊ ಇಡ್ಲಿಗೆ ಸಾಂಬಾರು ಸಾಂಬಾರು ಮಾಡೋದು ಅಂತ ಆಲ್ರೆಡಿ ನಾನು ಇಡ್ಲಿ ಸಾಂಬಾರು ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಬಟ್ ನಾಳೆನೂ ನಾನು ಅದು ರೆಸಿಪಿ ಅಂದರೆ ತುಂಬ ದಿನಗಳಾಗೋಗಿದೆ ಅಲ್ವಾ, ಸೊ ಹಾಗಾಗಿ ಅದ್ರದ್ದು ರೆಸಿಪಿ ಕೂಡ ನಾನು ಮಾರ್ನಿಂಗ್ ಟಿಫನ್ ಮಾಡ್ತೀನಲ್ಲ, ಅವಾಗ ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಆ ರೀತಿ ಮಾಡಿದ್ರೆ. ಇವಾಗ ಜೀವು ಊಟ ಹಾಕ್ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ಊಟ ಎಲ್ಲ ಮಾಡಿಬಿಟ್ಟು ನಾನು ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮತ್ತು ಮಾರ್ನಿಂಗ್ ನಾನು ಈ ವ್ಲಾಗ್ನ ಶ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಫ್ರೆಂಡ್ಸ್, ಈ ಡಿಸೈನ್ ಪೆನ್ನಿ ಪಾಸ್ತಾನ ನಾನು ಅಮೆಝಾನ್ ಇಂದ ಬೈ ಮಾಡಿದ್ದೀನಿ. ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋದು. No cholesterol, no trans fat, no colour, no maida. So ತುಂಬಾನೇ ನ್ಯಾಚುರಲ್ ಆಗಿದೆ, ತುಂಬಾನೇ ಹೆಲ್ದಿ. ಸೊ ನಾವು ಹಾಗಾಗಿ ಆರಾಮ್ಸೆ ಇದನ್ನ ಮಕ್ಕಳಿಗೆ ಮಾಡ್ಕೊಡ್ಬೋದು. ನಾನು ಇದನ್ನ ಇವಾಗ ಈ ಒಂದು ಪಾಸ್ತಾನ ಯೂಸ್ ಮಾಡಿಕೊಂಡು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ಈ ಅಗ್ಯಾರೋ ಟ್ರಿಪಲ್ ಲೇಯರ್ ಸ್ಟೀಲ್ ಕಡಾಯಿನ ಯೂಸ್ ಮಾಡ್ಕೊಂಡು ಈ ಒಂದು ಪಾಸ್ತಾನ ಮಾಡ್ತಾಯಿದ್ದೀನಿ. ಜೊತೆಗೆ ಈ ಡಿಸೈನು ಆಲಿವ್ ಆಯಿಲ್ನ ಯೂಸ್ ಮಾಡ್ಕೊಂಡು ಈ ಪಾಸ್ತಾ ಮಾಡ್ತಾಯಿದ್ದೀನಿ. ಇದು ಬಂದು ಸ್ಪೇನಲ್ಲಿ ಮಾಡಿರೋದು. ಪ್ರೀಮಿಯಂ ಕ್ವಾಲಿಟಿ ಆಲಿವ್ಸ್ನ ಯೂಸ್ ಮಾಡ್ಕೊಂಡಿರೋದು. Seventy five percent of monounsaturated fatty acids ಇದರಲ್ಲಿದೆ. ಝೀರೋ ಫ್ಯಾಟ್, ಝೀರೋ ಕೊಲೆಸ್ಟ್ರಾಲ್, ಹಾಗೆ healthy fats, free of trans fats, rich in antioxidants. ಹಾಗೆ ಫ್ರೆಂಡ್ಸ್, ಈ ಒಂದು ಪಾಸ್ತಾನ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿ ಮಾಡ್ಕೊಳ್ಬೋದು. ಸೊ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿ ಕೂಡ ಇದನ್ನು ಮಾಡ್ತೀನಿ. ಅದಷ್ಟೇ ಅಲ್ಲದೆ ಈವ್ನಿಂಗ್ ಟೈಮಲ್ಲಿ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ. ಅಂಥ ಸಮಯದಲ್ಲಿ ಈ ಒಂದು ಪಾಸ್ತಾನ ನಾವು ಸ್ನ್ಯಾಕ್ಸ್ ಆಗಿ ಕೂಡ ಆರಾಮ್ಸೆ ಮನೆಯಲ್ಲೇ ಮಾಡ್ಕೊಳ್ಬೋದು.
ಹಾಗೆ ಫ್ರೆಂಡ್ಸ್, ನಾನು ಹೇಳಿದೆ ವ್ಲಾಗ್ನ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ, ನಿಮಗೆ ಇಡ್ಲಿ ಸಾಂಬಾರು ಮಾಡ್ತಾ ಇದ್ದೆ ಅಲ್ವಾ, ಅದರ ರೆಸಿಪಿ ಕೂಡ ಶೇರ್ ಮಾಡ್ತೀನಿ ಅಂತ. ಖಂಡಿತವಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಇಡ್ಲಿ ಸಾಂಬಾರ್ ರೆಸಿಪಿ ಕೂಡ ಖಂಡಿತವಾಗಿ ಶೇರ್ ಮಾಡ್ತೀನಿ. ಅದಷ್ಟೇ ಅಲ್ಲದೆ ನಮ್ಮ ಸೌರ ಕಲೆಕ್ಷನಲ್ಲಿ ಒಂದೊಳ್ಳೆ ಸ್ಯಾರಿ ಪ್ಯಾಟರ್ನ್ ಬಂದಿದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ನೋಡಿ ನೋಡ್ತಾ ಇರ್ಬೋದು ಈ ಸ್ಯಾರಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ, ಬನಾರಸಿ ಟೈಪ್ ಇದೆ, ತುಂಬ ಚೆನ್ನಾಗಿದೆ ಈ ಒಂದು ಕ್ಲಾತು. ನೋಡ್ತಾ ತುಂಬ ಸಾಫ್ಟ್ ಆಗಿದೆ. ಹಾಗೆ ಜರಿಯ ಜರಿ ಅಂತೂ ತುಂಬ ಬಾರ್ಡರ್ ತುಂಬ ಚೆನ್ನಾಗಿ ಬಂದಿದೆ. ಕಾಪರ್ ಜರಿ ಮಧ್ಯ ಬುಟ್ಟ ಬುಟ್ಟ, ಕಲರ್ ಕಾಂಬಿನೇಷನ್ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಅದಷ್ಟೇ ಅಲ್ಲದೆ ಸೆಮಿ ಮೈಸೂರು ಕ್ರೇಪ್ ಸಿಲ್ಕಲ್ಲಿ ಆರೆಂಜ್ ಪರ್ಪಲ್ ಕಾಂಬಿನೇಷನಲ್ಲಿ ಲಾಸ್ಟ್ ಟೈಮ್ ನಿಮಗೆ ಬೇರೆ ಬಾರ್ಡರ್ ಸ್ಯಾರಿ ತೋರಿಸಿದ್ದೆ. ಇದು ಬಂದು ಪಿಕಾಕ್ ಡಿಸೈನ್ ಬಂದಿದೆ. ಸೊ ಲಾಸ್ಟ್ ಟೈಮು ಒಂದು ಸ್ವಲ್ಪ ಸ್ಟ್ರೈಪ್ಸ್ ಬಂದಿತ್ತು, ಲೈನ್ಸು, ಇದೇ ಕಾಂಬಿನೇಷನಲ್ಲಿ ಸ್ಯಾರಿನ ತೋರಿಸಿದ್ದೆ. ಬಟ್ ಈ ಟೈಮ್ ಏನಂತ ಹೇಳಿದರೆ ಇದರಲ್ಲಿ ಸ್ವಲ್ಪ ಪಿಕಾಕ್ ಡಿಸೈನ್ ಬಂದಿದೆ, ಫ್ಲವರ್ ಮತ್ತು ಪಿಕಾಕ್ ಡಿಸೈನು. ಇದು ಬಂದು ತುಂಬ ಟ್ರೆಂಡಿಂಗ್ ಇದೆ. ಈ ಒಂದು ಕಲರ್ ಕಾಂಬಿನೇಷನಲ್ಲಿ ತುಂಬ ಜನ ಕೇಳಿದ್ರಿ. ಸೊ ನಮ್ಮಲ್ಲಿ ಸೋಲ್ಡ್ ಔಟ್ ಆಗಿಬಿಟ್ಟಿತ್ತು. ಹಾಗೆ ಇದು ಬರುತ್ತೆ ಅಂತ ಕೂಡ ಹೇಳಿದೆ, ರೀಸ್ಟಾಕ್ ಆಗುತ್ತೆ ಈ ಸ್ಯಾರಿ ಅಂತ ಅಂದ್ಬಿಟ್ಟು ನಾನು ತುಂಬ ಜನಕ್ಕೆ ರಿಪ್ಲೈ ಮಾಡಿದೆ. ಸೊ ಅಗೇನ್ ಈ ಸ್ಯಾರಿ ರೀಸ್ಟಾಕ್ ಆಗಿದೆ. ನೀವು ಏನಾದರೂ ಈ ಸ್ಯಾರಿನ ಬೈ ಮಾಡಬೇಕು ಅಂತ ಇದ್ದರೆ ನಾನು ಸ್ಕ್ರೀನ್ ಮೇಲೆ ಅಥವಾ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ವಾಟ್ಸಪ್ ನಂಬರ್ ಹಾಕಿರ್ತೀನಿ. ಸೊ ವಾಟ್ಸಪ್ ಮಾಡೋದ್ರ ಮೂಲಕ ನೀವು ಈ ಸ್ಯಾರಿನ ಬೈ ಮಾಡ್ಬೋದು. ಅದಷ್ಟೇ ಅಲ್ಲದೆ ಇನ್ಸ್ಟಾಗ್ರಾಮಲ್ಲಿ ಸೌರ ಡಾಟ್ ಕಲೆಕ್ಷನ್ನ
ಫಾಲೋ ಮಾಡಿ. ಹಾಗೆ ಡಿ ಎಮ್ ಮಾಡೋದ್ರ ಮೂಲಕ ಈ ಸ್ಯಾರಿನ ನೀವು ಬೈ ಮಾಡ್ಬೋದು. ಅದಷ್ಟೇ ಅಲ್ಲದೆ ಈ ಸ್ಯಾರಿ ಕಾಫಿ ಬ್ರೌನ್ ಸ್ಯಾರಿ ಅಂತೂ ತುಂಬ ಮೂವ್ ಆಯಿತು. ಮತ್ತೆ ಅಗೇನ್ ರೀಸ್ಟಾಕ್ ಆಗಿದೆ ಈ ಒಂದು ಸ್ಯಾರಿ. ಏನಕ್ಕಂದರೆ ಈ ಒಂದು ಕಲರ್ ಕಾಂಬಿನೇಷನ್ ಅಂತೂ ತುಂಬ ಟ್ರೆಂಡಿಂಗ್ ಇದೆ ಈ ಕಾಫಿ ಬ್ರೌನ್ ಸ್ಯಾರಿ ಇನ್ಸ್ಟಾಗ್ರಾಮಲ್ಲಿ. ಹಾಗಾಗಿ ಇದು ಮತ್ತೆ ಮತ್ತೆ ರೀಸ್ಟಾಕ್ ಆಗ್ತಾ ಇದೆ ಸ್ಯಾರಿ. ನೋಡ್ತಾ ಇರ್ಬೋದು, ತುಂಬ ಪೀಸಸ್ ರೀಸ್ಟಾಕ್ ಆಗಿತ್ತು, ಮತ್ತೆ ಅದು ಕ್ಲೋಸ್ ಆಗಿ ಮತ್ತೆ ರೀಸ್ಟಾಕ್ ಆಗಿದೆ. ಹಾಗೆ ಫ್ರೆಂಡ್ಸ್, ನಾನು ಹೇಳ್ದಾಗೆ ಇಡ್ಲಿ ಸಾಂಬಾರ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದೆ. ಹಾಗೆ ಇವಾಗ ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಹಾಗೆ ಫ್ರೆಂಡ್ಸ್, ಇಡ್ಲಿ ಸಾಂಬಾರು ಹೇಗೆ ಆಗುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದೆ. ಮೊದಲಿಗೆ ಅದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ನ ನಾನು ತೋರಿಸ್ತಾ ಇದ್ದೀನಿ. ಉದ್ದಿನಬೇಳೆ ಒಂದು ಟೇಬಲ್ ಸ್ಪೂನ್, ಕಡಲೆಬೇಳೆ ಒಂದು ಟೇಬಲ್ ಸ್ಪೂನ್, ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನ್, ಸಾಸಿವೆ ಅರ್ಧ, ಮೆಂತ್ಯ ಅರ್ಧ ಟೇಬಲ್ ಸ್ಪೂನ್, ಚಕ್ಕೆ ಒಂದು ನಾಲ್ಕು ಪೀಸು, ಹಾಗೆ ಧನಿಯಾ ಕಾಳು ಒನ್ ಆ್ಯಂಡ್ ಹಾಫ್ ಸ್ಪೂನ್ ಬೇಕಾಗುತ್ತೆ. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಹಾಗೆ ಗುಂಟೂರು ಮೆಣಸಿನ್ಕಾಯಿನ ನಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಬೇಕಾಗುತ್ತೆ. ಏನಕ್ಕಂದರೆ ನಾವು ಖಾರ ಎಷ್ಟು ತಗೋ ಸೇವಿಸ್ತೀವಿ ಅಷ್ಟು. ನಾನು ಒಂದು ಹತ್ತು ಹದಿನೈದು ತೊಗೊಂಡಿದ್ದೀನಿ, ಕ್ವಾಂಟಿಟಿ ಎಷ್ಟು ಮಾಡ್ತೀವಿ ಅಷ್ಟು. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಒಂದೆರಡು ಟೇಬಲ್ ಸ್ಪೂನಷ್ಟು ನಾವೇನೇನು ಮಸಾಲ ಪದಾರ್ಥಗಳು ತೊಗೊಂಡಿದ್ದೀವಿ ಎಲ್ಲನೂ ಒಟ್ಟಿಗೆ ಹಾಕಿ ನಾನು ಇವಾಗ ಹುರ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕೆಂಪಗಾಗಬೇಕು. ಹಾಗೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ಕೂಡ ತೆಗೆದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಎಲ್ಲ ಬ್ರೌನಿಷ್ ಆಗ್ತಾಯಿದೆ. ಹಾಗೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ತೆಂಗಿನಕಾಯಿನ ನಾನು ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ಹಾಗೆ ಎಲ್ಲನೂ ಚೆನ್ನಾಗಿ ಹುರಿದಾದ್ಮೇಲೆ ನಾವು ಒಂದು ಲಾಸ್ಟಲ್ಲಿ ಸ್ವಲ್ಪ ಧ ಧನಿಯಾನ ಹಾಕಿಬಿಟ್ಟು ಸ್ವಲ್ಪ ಬಿಸಿ ಮಾಡಿದರೆ ಸಾಕು. ಸೊ ಧನಿಯಾ ಬಿಸಿ ಆದಮೇಲೆ ತೆಂಗಿನಕಾಯಿ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಮತ್ತು ಆಮೇಲೆ ಸ್ಟವ್ ಆಫ್ ಮಾಡಿ ತಣ್ಣಗಾದಮೇಲೆ ಅದನ್ನು ಮಿಕ್ಸಿ ಜಾರಲ್ಲಿ ಫುಲ್ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು, ಫುಲ್ ನುಣ್ಣಗೆ ರುಬ್ಕೊಳ್ಬೇಕು. ಸೊ ಇವಾಗ ನಾನು ಪೇಸ್ಟ್ ಕೂಡ ಮಾಡಿದ್ದಾಗಿದೆ. ಈ ಕಡೆ ಸಾಂಬಾರಿಗೆ ಬೇಕಾಗಷ್ಟು ತೊಗರಿ ಬೇಳೆನ ನಾನು ಕೂಗ್ಸಿಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಬೇಕಾದಂಥ ಖಾರನ ರುಬ್ಬಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಇವಾಗ ಅದರಲ್ಲಿ ಸೇರಿಸ್ಕೊಳ್ತೀನಿ. ಹಾಗೆ ಕ್ವಾಂಟಿಟಿ, ನಮ್ಮ ಸಾಂಬಾರು ಕ್ವಾಂಟಿಟಿಗೆ ಎಷ್ಟು ಬೇಕು ನೀರು ಅಷ್ಟನ್ನು ಸೇರಿಸ್ಕೊಳ್ಬೇಕು. ಜೊತೆಗೆ ನಾನು ಒಂದು ಗೋಲಿ ಗಾತ್ರದ ನಿಂಬೆಹಣ್ಣು ತೊಗೊಂಡು ಅದನ್ನು ನೆನೆಸ್ಬಿಟ್ಟು ಅದರ ರಸ ಕೂಡ ಹಾಕ್ತೆ. ಜೊತೆಗೆ ಚಿಕ್ಕದಾಗಿ ಒಂದು ಮೂರರಿಂದ ನಾಲ್ಕು ಟೊಮೆಟೊನ ತೊಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಬಿಟ್ಟು ಇವಾಗ ಒಟ್ಟಿಗೆ ಇಷ್ಟನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಹಾಗೆ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಸಾಂಬಾರು ಚೆನ್ನಾಗಿ ಬೆಂದಮೇಲೆ ಸಾಲ್ಟ್ ಕೂಡ ಹಾಕಿ ಕುದಿಸಿ ಕೆಳಗಡೆ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ಬಾಣಲಿಗೆ ಮತ್ತೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಒಂದು ಚಿಟಿಕಿಯಷ್ಟು ಹಿಂಗೆ ಹಾಕ್ಕೊಳ್ತೀನಿ. ಹಿಂಗೆ ಹಾಕಿದ್ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ ಸಾಸಿವೆ ಕೂಡ ಹಾಕಿದ್ಮೇಲೆ ಚಿಟಪಟ ಅಂತ ಶಬ್ದ ಬಂದಮೇಲೆ ನಾನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಮೂರು ದಪ್ಪ ಸೈಜ್ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿಗೂ ಒಂದು ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಫ್ರೈ ಮಾಡಿರೋ ಈರುಳ್ಳಿನ ನಾನು ಇವಾಗ ಸಾಂಬಾರು ಕೆಳಗಡೆ ಇಳ್ಕಿಟ್ಟಿದ್ದೀನಲ್ವ, ಇದಕ್ಕೆ ಹಾಕ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈರುಳ್ಳಿನ ಹಾಕ್ಬಿಟ್ಟು.
ಫೈನಲ್ ಆಗಿ ನಾನು ಮ ಇನ್ನೊಮ್ಮೆ ಒಂದು ಸಲ ಸ್ಟವ್ ಮೇಲೆ ಇಟ್ಟು ಕುದಿಸ್ಬಿಟ್ಟು ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಬಿಸಿ ಬಿಸಿ ಇಡ್ಲಿ ಸಾಂಬಾರು ರೆಡಿಯಾಗಿದೆ. ಇಡ್ಲಿಗಂತೂ ಸಖತ್ ಕಾಂಬಿನೇಷನ್ ಇರುತ್ತೆ ಫ್ರೆಂಡ್ಸ್. ಮಕ್ಕಳು ಅಷ್ಟೇ ಆರಾಮ್ಸೆ ಇದನ್ನು ಇಷ್ಟಪಟ್ಟು ತಿಂತಾರೆ. ಸೇಮ್ ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ. ಹಾಗೆ ಸಾಂಬಾರೇನೋ ಮಾಡಿದ್ದಾಯಿತು, ಇಡ್ಲಿ ಕೂಡ ಮಾಡ್ಕೋಬೇಕಲ್ವ. ಸೊ ನಾನು ಇಡ್ಲಿ ಪ್ಲೇಟ್ಸ್ಗೆಲ್ಲ ಇಡ್ಲಿ ಹಿಟ್ಟನ್ನು ಬಿಟ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಿಮಗೆಲ್ಲ ಇಡ್ಲಿ ಸಾಂಬಾರು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮ್ಗೇನಾದರೂ ಇಡ್ಲಿ ಸಾಂಬಾರು ರೆಸಿಪಿ ಇಷ್ಟ ಆಗಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ತುಂಬ ಚೆನ್ನಾಗಿರುತ್ತೆ ಈ ಒಂದು ಕಾಂಬಿನೇಷನ್ನಲ್ಲಿ. ಹಾಗೆ ನಾನು ಇನ್ನೊಂದು ಟೊಮ್ಯಾಟೊ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಯೂಸ್ ಮಾಡಿ ಕೂಡ ಮಾಡ್ತೀನಿ. ಆ ಒಂದು ಇಡ್ಲಿ ಸಾಂಬಾರು ರೆಸಿಪಿ ಕೂಡ ನಿಮ್ಮ ಜೊತೆ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಅದನ್ನು ಕೂಡ ಮತ್ತೊಮ್ಮೆ ನಾನು ಇನ್ನೊಂದು ಸಲ ಶೇರ್ ಮಾಡ್ತೀನಿ. ಈ ಹಾಗೆ ಫ್ರೆಂಡ್ಸ್, ಈ ಒಂದು ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.